ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಪಡ್ಡು ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಕ್ಯಾಸ್ಟ್ ಐರನ್ ಪಡ್ಡು ತವನ ತೊಗೊಂಡಿದ್ನಲ್ಲ, ಅದರಲ್ಲಿ ಮಾಡೋಣ ಅಂತೇಳಿ. ನನ್ನ ಹತ್ರ ಆಲ್ರೆಡಿ ಒಂದಿತ್ತು ಚಿಕ್ಕದು ನಾನ್ ಸ್ಟಿಕ್ದು, ಅದೇನ ಒಂದು ಹಂಡ್ರೆಡ್ ರುಪೀಸ್ ಅಷ್ಟೇ. ವಿಶಾಲ್ ಮಾರ್ಟಲ್ಲಿ ತೊಗೊಬಂದಿದ್ದೆ ಮೈಸೂರಲ್ಲಿ. ಇವಾಗ ಹೊಸ್ದಾಗಿ ತರಿಸಿದ್ದೀನಲ್ಲ, ಅದರಲ್ಲಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆ ಬ್ಯಾಟರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹಿಂದಿನ ದಿನವೇ ಉಪ್ಪೆಲ್ಲ ಹಾಕೋದಿಲ್ಲ. ಬೆಳಗ್ಗೆ ಎದ್ದು ಅದಕ್ಕೆ ಉಪ್ಪು ಒಂದು ಸ್ಪೂನು ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿದಾಗ ದೋಸೆ ಹಾಕ್ಬೋದು, ಪಡ್ಡು ಹಾಕ್ಬೋದು, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ಸು ಕೂಡ ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಸಕ್ಕರೆನೂ ಕೂಡ ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊತೀನಿ. ಇದು ಮಿಕ್ಸ್ ಮಾಡಿ ಎತ್ತಿಟ್ಟುವಷ್ಟರಲ್ಲಿ ನಾನು ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಇದೆಲ್ಲ ಸಣ್ಣದಾಗೆ ಕಟ್ ಮಾಡ್ಕೊತೀನಿ. ನಾನು ಈ ಬ್ಯಾಟರ್ಗೆ ಏನೇನು ಹಾಕಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ದೋಸೆಗೂ ನಾನು ಇದೇ ಥರ ಹಾಕುವಂಥದ್ದು. ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನನ್ನ ಕೈ ಮುಷ್ಟಿಯಲ್ಲಿ ಒಂದೊಂದು ಇಡೀ ಉದ್ದಿನ ಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನು ಕಡಲೆಬೇಳೆ, ಒಂದೆರಡು ಟೇಬಲ್ ಸ್ಪೂನು ಹೆಸರುಬೇಳೆ, ಒಂದೆರಡು ಟೇಬಲ್ ಸ್ಪೂನು ಬೇಳೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, ಇಷ್ಟನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊತೀನಿ. ಇದ್ರ ಜೊತೆಗೆ ನಾನು ಒಂದು ಇಡೀ ಆಗುವಷ್ಟು ಅವಲಕ್ಕಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಸಟ್ ದೋಸೆ ಮಾಡೋದಾದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಪ್ಲೈನ್ ದೋಸೆ ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಯಾಕಂದರೆ ಅವಲಕ್ಕಿ ಹಾಕಿದ್ರೆ ಸ್ವಲ್ಪ ಸ್ಮೂತ್ ಆಗಿಬಿಡುತ್ತೆ ದೋಸೆ. ನೀವು ಯಾವ ಸೋಡಾನೂ ಹಾಕೋದು ಬೇಡ, ಏನೂ ಹಾಕೋದು ಬೇಡ, ಅವಲಕ್ಕಿ ಹಾಕಿದ್ರೇ ಸಾಕು, ಚೆನ್ನಾಗಾಗುತ್ತೆ ದೋಸೆ. ಇವಾಗ ಇದನ್ನ ಎತ್ತಿಟ್ಬಿಟ್ಟು ಸಣ್ಣದಾಗಿ ಈರುಳ್ಳಿನ ಕಟ್ಕೊ ಕಟ್ ಮಾಡ್ಕೊಬೇಕು. ಸ್ವಲ್ಪ ದೊಡ್ಡ ದೊಡ್ಡದಾಗೆಲ್ಲ ಕಟ್ ಮಾಡ್ಕೋಬಾರ್ದು, ಚೆನ್ನಾಗಿರೋದಿಲ್ಲ. ಯಾಕಂದರೆ ಪಡ್ಡು ಅಂದರೆ ಉಂಡುಂಡೆ ಥರ ಬರುತ್ತೆ, ಉದ್ದ ಆಗಿಬಿಟ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸಣ್ಣದಾಗಿ, ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಗ್ಗರಣೆ ಹಾಕೊಳ್ಳೋಕ್ಕೆ ಒಂದು ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಅಷ್ಟೇ, ಅದು ಪಡ್ಡು ಆಗಿರೋದ್ರಿಂದ ಒಂದೊಂದು ಎಲೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ತುಂಬಾ ಫ್ರೈ ಆಗಬೇಕು ಅಂತ ಏನಿಲ್ಲ, ಅರ್ಧಂಬರ್ಧಂ ಫ್ರೈ ಆದರೆ ಸಾಕು. ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿದ್ದರೆ ಚೆನ್ನಾಗಿ ಬಾಯಿಗೆ ಸಿಕ್ಕಾಗ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಕಟ್ಟಾಗುವಷ್ಟು ಕೊತ್ತ ಸಬ್ಸಿಗೆ ಸೊಪ್ಪನ್ನು ಕೂಡ ಹಾಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ, ಹಾಗಾಗಿ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಂಡು ಇದಕ್ಕೆ ಸ್ಟವ್ ಆಫ್ ಮಾಡಿದ್ಮೇಲೆ ನಾನು ಸ್ವಲ್ಪ ಕ್ಯಾರೆಟ್ ತುರಿ, ಒಂದು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಬಿಟ್ಟು ಇದು ಕಂಪ್ಲೀಟಾಗಿ ಆರಲಿ ಅಂತ ಬಿಡ್ತಾ ಇದ್ದೀನಿ. ಇದು ಆರುವಷ್ಟರಲ್ಲಿ ನಾನು ಸ್ವಲ್ಪ ಚಟ್ನಿ ರೆಡಿ ಮಾಡ್ಕೊತೀನಿ. ಪಡ್ಡುಗೇನು ಚಟ್ನಿ ಅಷ್ಟು ಅವಶ್ಯಕತೆ ಇಲ್ಲ, ಹಾಗೆ ತಿನ್ಬೋದು. ಬಟ್ ಸೈಡ್ಗೆ ಈಗ ರಾಗೋಗೆ ದೋಸೆ ಮಾಡೋದ್ರಿಂದ ಸ್ವಲ್ಪ ಚಟ್ನಿನೂ ಕೂಡ ಬೇಕಾಗುತ್ತೆ. ಚಟ್ನಿ ಕೂಡ ಮಾಡಿಕೊಂಡು ಇವಾಗ ಇದು ಕಂಪ್ಲೀಟಾಗಿ ಆರಿದೆ. ಇದಕ್ಕೆ ನಮಗೆ ಎಷ್ಟು ಬೇಕಷ್ಟು ದೋಸೆ ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ. ನಾನು ನಾರ್ಮಲಾಗಿ ದೋಸೆ ಬ್ಯಾಟರ್ ಮಾಡಿದ ದಿವಸ ದೋಸೆ ಫಸ್ಟ್ ಡೇ ಮಾಡ್ತೀನಿ, ಸೆಕೆಂಡ್ ಡೇ ಪಡ್ಡುನ ಮಾಡ್ತೀನಿ. ಇವ ಇವತ್ತು ಪಡ್ಡುನೇ ಮಾಡ್ತಾಯಿದ್ದೀನಿ. ಪಡ್ಡು ಮತ್ತು ದೋಸೆ ಎರಡನ್ನೂ ಕೂಡ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೆಲ್ಲ ಬಿಸಿ ಮಾಡೋದು ಆ ಥರದ್ದೆಲ್ಲ ಏನಿಲ್ಲ, ಇದು ಆರಿದೆ ಕಂಪ್ಲೀಟಾಗಿ. ಆರಿದ್ಮೇಲೆ ನಾನು ದೋಸೆ ಬ್ಯಾಟರ್ನ ಹಾಕಿ ಬಿಸಿ ಮಾಡಿಟ್ಕೊಂಡು ಇವಾಗ ಪಡ್ಡು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಪಡ್ಡು ಕಲ್ಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನಾಳೆ ನಾನು ಈ ಪಾತ್ರೆಗಳನ್ನ ತರಿಸಿದಾಗ ಸೀಸನಿಂಗ್ ಹೆಂಗೆ ಮಾಡೋದು ಅನ್ನೋದನ್ನ ತೋರಿಸಿದ್ದೀನಿ. ಅದೇ ಥರ ಸೀಸನಿಂಗ್ ಮಾಡಿ ಇವಾಗ ನೋಡಿ, ನಾನು ಕೂಡ ಇಲ್ಲಿ ನನಗೂ ಕೂಡ ಸ್ವಲ್ಪ ಕಷ್ಟ ಆಯಿತು ಇದರಲ್ಲಿ ಮಾಡೋದಕ್ಕೆ, ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಪ್ಲೈನ್ ಇರುತ್ತಲ್ಲ ದೋಸೆ ಹಿಟ್ಟು, ಅದನ್ನು ಹಾಕಿ ಮಾಡಬೇಕಿತ್ತು. ಮಸಾಲೆ ಹಾಕಿರೋದನ್ನ ಮಾಡಿರೋದ್ರಿಂದ ಸ್ವಲ್ಪ ವೇಸ್ಟ್ ಆಯಿತು ಅನ್ನೋದೊಂದು ಫೀಲ್ ಇತ್ತು ಅಷ್ಟೇ. ಇವಾಗ ಇದು ಎದ್ದೇಳಲೇ ಇಲ್ಲ. ಶ್ರಾವಣಿಗೆ ಸ್ಕೂಲಿಗೆ ಬೇರೆ ಟೈಮ್ ಆಗ್ತಿತ್ತು, ನನಗೆ ಬೇರೆ ಟೆನ್ಷನ್ ಆಗ್ತಾಯಿತ್ತು. ನಾನು ದೋಸೆನೇ ಮಾಡ್ಕೊಡ್ತೀನಿ ಚಿನ್ನು ಇದೇ ಬ್ಯಾಟರಲ್ಲಿ ಅಂತ ಹೇಳಿದ್ರೆ, ಇಲ್ಲ ಅಮ್ಮ ನನಗೆ ಪಡ್ಡು ಬೇಕು ಅಂತ ಅವಳು ಕೂಡ ಹಠ ಮಾಡ್ತಾಯಿದ್ಲು. ಅವಳಿಗೆ ಪಡ್ಡುನ ತುಂಬ ದಿನ ಆಗಿತ್ತು ಮಾಡಿಕೊಟ್ಟು, ಮಾಡೇ ಕೊಟ್ಟಿರಲಿಲ್ಲ. ಹಾಗಾಗಿ ಇಲ್ಲ ನನಗೆ ಪಡ್ಡುನೇ ಬೇಕು ಅಂತೇಳಿ ಮುಖ ಎಲ್ಲ ಸ್ವಲ್ಪ ದಪ್ಪ ಮಾಡಿಕೊಂಡು ಒಂಥರ ಆಡ್ತಾಯಿದ್ಲು. ಹಾಗಾಗಿ ನನ್ನ ಹತ್ರ ಹಳೇದಿತ್ತಲ್ಲ ಅದನ್ನೇ ಇಟ್ಟು ಅವಳಿಗೆ ಪಡ್ಡು ಮಾಡಿ ಕೊಟ್ಟೆ. ಇದರಲ್ಲೂ ಕೂಡ ಚೆನ್ನಾಗಿ ಎದ್ದೇಳುತ್ತೆ, ಬಟ್ ಇದು ನಾನ್ ಸ್ಟಿಕ್ಕು ಮತ್ತು ಅಷ್ಟು ಕ್ರಿಸ್ಪಿಯಾಗಿರೋದಿಲ್ಲ ಅಂತೇಳಿ ನಾನು ಅದನ್ನು ತರಿಸಿರುವಂಥದ್ದು. ಮತ್ತು ಇದು ನಾನ್ ಸ್ಟಿಕ್ಕು ಅಂತಂದರೆ ಸ್ವಲ್ಪ ಯಾಕೋ ನನಗೆ ಇಷ್ಟ ಆಗ್ತಾ ಇರಲಿಲ್ಲ, ಹಾಗಾಗಿ ಇದು ಯೂಸ್ ಮಾಡೋದು ಬೇಡ ಅಂತೇಳಿ ಅದನ್ನು ತರಿಸಿದ್ದೀನಿ. ಇವಾಗ ಇದರಲ್ಲೂ ಅಷ್ಟೇ ಪಡ್ಡು ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಸ್ಕೂಲಿಗೆ ಕಳಿಸಿ ಅವಳನ್ನ ಎಲ್ಲ ತಿಂಡಿ ಎಲ್ಲ ಆಗಿ ರಾಗು ಕೂಡ ದೋಸೆ ಎಲ್ಲ ಮಾಡಿಕೊಟ್ಟೆ. ನನಗೆ ಸ್ವಲ್ಪ ಟೆನ್ಷನ್ ಆಯಿತು, ಯಾಕಪ್ಪ ಹಿಂಗಾಗ್ತಿದೆ, ಇಷ್ಟು ದುಡ್ಡು ಕೊಟ್ಟು ಬೇರೆ ತಗೊಂಡಿದ್ದೀನಿ, ಈ ಥರ ಆಗ್ಬಿಡ್ತಲ್ಲ ಅಂತ ಸ್ವಲ್ಪ ಭಯನೂ ಕೂಡ ಆಯಿತು. ಹಾಗಾಗಿ ಬಿಡಲಿಲ್ಲ. ಅದಕ್ಕೆ ಒಂದು ಮಾಡೋಣ ಅಂತೇಳಿ ಮಾಡಿ ಇದೆಲ್ಲ ಆದಮೇಲೆ ನಾನು ಅದನ್ನು ವಾಪಸ್ ತಗೊಂಡೆ. ಯಾಕೆ ಎದ್ದೇಳಲ್ಲ ನೋಡೋಣ ಅಂತೇಳಿ ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ಹಾಕಿ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ವಾಶ್ ಮಾಡಿ ಎಣ್ಣೆ ಎಲ್ಲ ಹಾಕಿ ಎಲ್ಲ ಮಾಡಿದ್ದೀನಿ. ಈ ತವನೂ ಅಷ್ಟೇ, ನನಗೆ ಫಸ್ಟ್ ಯೂಸ್ ಮಾಡಬೇಕಾದ್ರೆ ದೋಸೆ ಎದ್ದೇಳ್ತಾನೆ ಇರಲಿಲ್ಲ, ಹಿಂಸೆ ಆಗ್ತಿತ್ತು. ಆವಾಗ ನಾನು ಸುಮಾರು ವೀಡಿಯೋಸ್ಗಳನ್ನ ನೋಡಿದ್ದೆ ಯಾವ ಥರ ಮಾಡಬೇಕು ಏನು ಅಂತೇಳಿ. ಹಾಗಾಗಿ ದೋಸೆ ತವನೂ ಕೂಡ ಚೆನ್ನಾಗಾಗಿದೆ. ಇವಾಗ ನೀವು ಯಾವ ಟೈಮಲ್ಲಿ ಬೇಕಾದರೂ ದೋಸೆ ಹಾಕಿದ್ರೂ ಅದು ನೀಟಾಗಿ ಎದ್ದೇಳುತ್ತೆ. ಇವಾಗ ಇದನ್ನು ಅಷ್ಟೇ ರೆಡಿ ಮಾಡಿದ್ದೀನಿ. ಒಂದು ಎರಡು ಮೂರು ಸಲ ವೇಸ್ಟ್ ಮಾಡಿ ಎಲ್ಲ ಮಾಡಿ ಮಸಾಲೆದೆಲ್ಲ ಖಾಲಿಯಾಗಿತ್ತು. ಇವಾಗ ಅದಕ್ಕೆ ನಾನು ಪ್ಲೈನ್ನ ಹಾಕಿ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ಬ್ಯಾಚ್ದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಪ್ಲೈನ್ ಆದ್ರೂ ಕೂಡ ತುಂಬಾ ಚೆನ್ನಾಗಾಗಿತ್ತು. ನನಗಂತೂ ಯುದ್ಧ ಗೆದ್ದಷ್ಟೇ ಖುಷಿಯಾಯಿತು ಇದನ್ನು ಪಳಗಿಸಿ ಇದರಲ್ಲಿ ಪಡ್ಡು ಮಾಡುವಷ್ಟರಲ್ಲಿ. ನೀನು ನೆಕ್ಸ್ಟು ಮಾಡುವಾಗ ನಾರ್ಮಲಾಗಿ ಆಗುತ್ತೆ, ಇದು ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಯಾವುದೇ ಆದ್ರೂ ಅಷ್ಟೇ, ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಪ್ರತಿಫಲ ಸಿಗುತ್ತೆ ಅನ್ನೋದಕ್ಕೆ ಇದೇನೆ. ನನಗಂತೂ ತುಂಬ ತುಂಬಾ ಖುಷಿ ಆಯಿತು. ನಿಮ್ಗೆ ಯಾರಿಗಾದ್ರು ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ನನಗೆ ಅದನ್ನು ತೆಗೆಯೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಾಗೇ ಇತ್ತು. ನಾ ಮೊದಲೇ ಹೇಳ್ದಂಗೆ ಯುದ್ಧ ಗೆದ್ದಷ್ಟೇ ಖುಷಿ ಆಯಿತು. ನಾವೇನಾದರೂ ಒಂದೀಗ ಟೂ ವೀಲರು ಅಷ್ಟೇ ಕಲಿಬೇಕಾದ್ರೆ ಎಷ್ಟು ಭಯ ಆಗ್ತಿರುತ್ತೆ, ಕಲ್ತಾದ್ಮೇಲೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂತ. ಎಲ್ಲ ಅಷ್ಟೇ ಕಲಿಯೋ ತನಕ ವಿದ್ಯೆ ಬ್ರಹ್ಮ ವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಾಗೆ. ಇವಾಗ ಇದರಲ್ಲಿ ಪಡ್ಡು ಎದ್ದ ಮೇಲೆ ನನಗಂತೂ ತುಂಬಾ ಖುಷಿ ಆಯಿತು. ಇನ್ನೊಂದ್ಸಲ ಯಾವಾಗಾದರೂ ಮಾಡಿದಾಗ ನಾನು ಶೇರ್ ಮಾಡ್ತೀನಿ. ನೋಡಿ ಅದ್ರ ಕಲರ್ ನೋಡಿದ್ರೆ ನನಗೆ ಒಂಥರ ತುಂಬಾ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಾಯಿತು. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ, ಹಬ್ಬ ಇರೋದ್ರಿಂದ. ಹಾಗೆ ಬಟ್ಟೆ ಅಷ್ಟೇ ತುಂಬಾ ಇತ್ತು, ಒಂದು ಎರಡು ಮೂರು ದಿವ್ಸದ ಮಡಚೇ ಇರಲಿಲ್ಲ. ಒಂದರಲ್ಲಿ ಒಂದು ದಿವಾನ್ ಕಟ್ಟಲ್ಲಿ ಶ್ರಾವಣ್ಯ ಮಲ್ಕೋತಾಳಲ್ಲ ಅಂತ ಇದ್ರಲ್ಲಿ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಇವಾಗ ಬಟ್ಟೆ ಎಲ್ಲ ಅದಾದ್ರ ಜಾಗಕ್ಕೆ ಹೋಗ್ಬಿಟ್ರೆ ಸ್ವಲ್ಪ ದುಂಬೆಲ್ಲ ಹೊಡಿಬೇಕಾದ್ರೆ ನನಗೆ ಹಿಂಸೆ ಆಗಲ್ಲ ಅಂತೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಬಟ್ಟೆ ಎಲ್ಲ ಮಡ್ಚಾಯಿತು. ಇವಾಗ ಅದ್ರ ಜೊತೆಗೇ ಫ್ರಿಜ್ ಕವರ್ ಕೂಡ ಹಾಳಾಗ್ಬಿಟ್ಟಿತ್ತು. ಅಷ್ಟರಲ್ಲೇ ಬೀದಿ ಮೇಲೆ ಮಾರ್ಕೊಂಡು ಬಂದಿದ್ರು, ಇರಲಿ ಅಂತೇಳಿ ಒಂದು ನೂರು ರೂಪಾಯಿ ಕೊಟ್ಟಿದ್ದೆ ಅಷ್ಟೇ. ಬೇಗ ಹಾಳಾಗ್ಬಿಡುತ್ತೆ ಇದು, ನಾನೇ ಒಂದು ಹೊಲಿಬೇಕು. ಒಂದು ಆ ಶರ್ಟು ಪೀಸ್ಗಳು ಬರುತ್ತಲ್ಲ ಸ್ವಲ್ಪ ಗಟ್ಟಿ ಇರೋದು, ಆ ಬಟ್ಟೆನ ತಗೊಬಂದು ಈ ಥರ ಒಳಗಡೆಗೆ ಹಾಕಿ ಹೊಲಿಯೋಣ ಅಂದ್ಕೊಂಡೆ. ಈಗ ಟೆಂಪ್ರವರಿಗೆ ಇರಲಿ ಅಂತೇಳಿ ಒಂದು ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಬೇಗ ಹಾಳಾಗ್ಬಿಡುತ್ತೆ ಇದು, ಅಷ್ಟು ಯೂಸ್ ಆ ಜಾಸ್ತಿ ಇವತ್ತು ಯೂಸ್ ಮಾಡೋಕ್ಕಾಗೋದಿಲ್ಲ. ಅಷ್ಟರಲ್ಲಿ ಅಕ್ಕಿ ಡಬ್ಬನೂ ಕೂಡ ತೊಳೆದು ಒಣಗಿಸ್ಕೊಂಡಿದ್ದೆ, ಅದನ್ನು ಕೂಡ ಸ್ಟೋರ್ ಮಾಡ್ಕೊತಾ ಇದ್ದೀನಿ. ನಾನು ಅಕ್ಕಿ ಡಬ್ಬಕ್ಕೆ ಸ್ಟೋರ್ ಮಾಡಬೇಕಾದ್ರೆ ಪಲಾವ್ ಎಲೆನ ಹಾಕ್ತೀನಿ. ನೋಡಿ ಇದು ಪಲಾವ್ ಎಲೆ ಪ್ಯಾಕೆಟು, ಒಳ್ಳೆ ಫೇಸ್ ಮಾಸ್ಕ್ ಪ್ಯಾಕೆಟ್ ಬರುತ್ತಲ್ಲ ಆ ಥರ ಬಂದಿದೆ. ನಾನು ತಂದ ನಮ್ಮ ಮನೆಯವ್ರು ತೊಗೊಬರ್ಬೇಕಾದ್ರೆ ಇದೇನಕ್ಕೆ ತಂದಿದ್ದಾರೆ ಫೇಸ್ ಮಾಸ್ಕು ಅಂದ್ಕೊಂಡೆ, ಬಟ್ ಅದು ಪಲಾವ್ ಎಲೆ. ಹಾಗಾಗಿ ಪಲಾವ್ ಎಲೆನ ಒಂದು ಎರಡು ಎಲೆ ಹಾಕ್ತೀನಿ. ಅದ್ರ ಜೊತೆಗೆ ಒಣಮೆಣ್ಸಿನ್ಕಾಯಿ ಕೂಡ ಒಂದೆರಡು ಹಾಕ್ಬಿಟ್ಟು ಅದ್ರ ಮೇಲುಗಡೆ ಅಕ್ಕಿ ಹಾಕುವಂಥದ್ದು ನಾನು. ಈಗ ಹಾಕೋದ್ರಿಂದ ಬಿಳಿ ಹುಳು ಆಗಿರ್ಬೋದು, ಬೇರೆ ಹುಳಗಳು ಕೂಡ ಆಗೋದಿಲ್ಲ. ನೀವು ಯಾವುದೇ ಕಾಳು ಕಡ್ಡಿಗಳನ್ನ ಸ್ಟೋರ್ ಮಾಡಬೇಕಾದ್ರೂ ಅಷ್ಟೇ. ನಾನೀಗ ಹುರುಳಿಕಾಳು ಸ್ವಲ್ಪ ಜಾಸ್ತಿ ಇರುತ್ತೆ ನಮ್ಮ ಮನೇಲಿ, ಅದನ್ನು ಸ್ಟೋರ್ ಮಾಡಬೇಕಾದ್ರೂ ನಾನು ಇದೇ ಥರ ಪ್ರೊಸೀಜರಲ್ಲೇ ಸ್ಟೋರ್ ಮಾಡ್ತೀನಿ. ಹುಳ ಹುಳ ಎಲ್ಲ ಜಾಸ್ತಿ ಬರೋದಿಲ್ಲ ಈ ಥರ ಇದ್ದಾಗ. ನಾನಿವಾಗ ಅದಕ್ಕೆ ಸ್ಟೋರ್ ಮಾಡಿ ನಾನು ಈ ಅರ್ಧ ಹಾಕ್ತೀನಿ. ಅರ್ಧ ಹಾಕಾದ್ಮೇಲೆ ಪುನಃ ಪಲಾವ್ ಎಲೆ ಒಂದೆರಡು ಒಂದೆರಡು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ. ಇದು ಪೂರ್ತಿ ಹಿಡಿಯೋದಿಲ್ಲ, ಈ ಚೀಲ ಪೂರ್ತಿ ಹಿಡಿಯೋದಿಲ್ಲ. ಹಾಗೆ ಆ ಚೀಲಕ್ಕೂ ಕೂಡ ಒಂದೆರಡು ಪಲಾವ್ ಎಲೆ ಮೆಣಸಿನ್ಕಾಯಿನ ಹಾಕಿ ಕಟ್ಟಿಟ್ಕೊತೀನಿ. ಹಾಗೆ ಈ ಫ್ರಿಜ್ಜು ಭಾಗ ಎಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ರೂಮು ಆಲ್ರೆಡಿ ದುಂಬೊಡ್ದು ಎಲ್ಲ ಆಗಿತ್ತು. ಬೆಡ್ಶೀಟ್ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಈ ಇದು ಫ್ರಿಜ್ಜು ಏನಿದೆ ಆ ಭಾಗನ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿ ಅಕ್ಕಿ ಡಬ್ಬ ಎಲ್ಲ ಎತ್ತಿಡಿ. ಅಷ್ಟರಲ್ಲಿ ನನ್ನ ತಂಗಿ ಕೂಡ ಫೋನ್ ಮಾಡಿದರು, ಸಿಟಿಗೆ ಬಂದಿದ್ರಂತೆ ಶಾಪಿಂಗ್ಗೆ ಅಂತೇಳಿ. ಬಟ್ಟೆ ಎಲ್ಲ ತಗೊತಾ ಇದ್ದಾರೆ, ಬರ್ತಾರೆ ಅವರು ಕೂಡ. ಸಾಂಬಾರಿದೆ ಆಲ್ರೆಡಿ, ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆ ಮಾಡಿ ಒಂದು ಬೋಂಡ ಹಾಕಿ ರೈಸ್ ಮಾಡೋಣ ಅಂತೇಳಿ ಮಾಡ್ಕೊತಿದ್ದೀನಿ ಅಷ್ಟೇ. ನಾಳೆ ಹಬ್ಬ ಇರೋದ್ರಿಂದ ಇವತ್ತೇನು ಸ್ಪೆಷಲ್ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹಾಗೆ ನಾನು ಅವತ್ತು ಜಾತ್ರೆಗೆ ಹೋದಾಗ ಪಾವು, ಸೇರು, ಅಚ್ಚೇರಿ ಎಲ್ಲ ತಗೊಬಂದಿದ್ದೆ. ಹಾಗಾಗಿ ಪಾವನೆ ಹಾಕೋಣ ಇವಾಗ ಅಂತೇಳಿ ನೋಡ್ಕೊತಾ ಇದ್ದೀನಿ. ಮೊದಲಿದ್ದಿನ ಲೋಟಕ್ಕೂ ಇದಕ್ಕೂ ಎಷ್ಟು ಡಿಫ್ರೆಂಟ್ ಅಂತ. ಆಲ್ಮೋಸ್ಟ್ ಒಂದೇ ಇತ್ತು. ಯಾಕಂದರೆ ನನ್ನ ಹತ್ರ ಈ ಲೋಟಗಳಿದೆಯಲ್ಲ ಅದೇ ಥರದ್ದು ತುಂಬ ಲೋಟಗಳು ನಮ್ಮ ಮನೇಲಿ ಇರೋವಂಥದ್ದು. ಈಗ ಯಾರೇ ನಮ್ಮ ಮನೇಲಿ ಮೂರು ಜನದಲ್ಲೂ ಯಾರೇ ಅನ್ನ ಮಾಡಬೇಕು ಅಂದ್ರೂ ಲೋ ಅಳತೆಗೆ ಲೋಟನ ಹುಡ್ಕೋಂಗಿಲ್ಲ, ಸಡನ್ನಾಗಿ ಲೋಟಗಳು ಸಿಗುತ್ತೆ ಅಂತೇಳಿ ಅದನ್ನೇ ಇಟ್ಟಿರುವಂಥದ್ದು. ಅಷ್ಟರಲ್ಲಿ ಅಡುಗೆ ಮನೆಯೂ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ನೋಡಿ ಟೈಲ್ಸು ತುಂಬಾ ಬಿಟ್ಟೋಗ್ಬಿಡುತ್ತೆ, ಭಯ ಆಗ್ತಾಯಿತ್ತು ಒರ್ಸೋದಿಕ್ಕೇನೆ, ಅಳ್ಳಾಡ್ತೈತೆ. ಅದೇ ಜಾಗದಲ್ಲಿ ನಮ್ಮದು ಸ್ಟವ್ ಕೂಡ ಇರುವಂಥದ್ದು, ಏನಾದರೂ ಬಿದೋಗ್ಬಿಟ್ರೆ ಎಣ್ಣೆ ಪದಾರ್ಥ ಮಾಡಬೇಕಾದ್ರೆ ಅನ್ನುವಂಥ ಭಯ ಆಯ್ತಾಯಿತ್ತು. ಹಾಗೆ ರಾಘುಗೂ ಕೂಡ ಹೇಳ್ತಾ ಇದ್ದೆ, ನೋಡಿ ಅದನ್ನ ಏನಾದರೂ ಮಾಡಂಗಿದ್ರೆ ಅಂತ. ಓನರ್ಗೂ ಕೂಡ ಒಂದು ಎರಡು ಸಲ ಹೇಳಿದ್ದೆ, ಅವ್ರೇನು ರೆಸ್ಪಾನ್ಸ್ ಮಾಡಿರಲಿಲ್ಲ. ನೋಡೋಣ, ಅವ್ರಿಗೂ ಕೂಡ ಹೇಳ್ತೀನಿ. ಅದು ಫುಲ್ಲು ಕಿತ್ಬಿಟ್ಟು ಬೇರೆ ಟೈಲ್ಸ್ನೇ ಹಾಕಬೇಕು ಅಂತ ಅನಿಸುತ್ತೆ. ಅಷ್ಟರಲ್ಲಿ ನಾನು ಬೋಂಡಕ್ಕೆಲ್ಲ ಕಲ್ಸ್ಕೊತಾ ಇದ್ದೆ. ಇವಳು ಮೊದಲು ಬಂದವಳು ನಮ್ಮ ಆಂಟಿ ಮಗಳು, ಅಂದರೆ ನಮ್ಮ ಅವ್ವ ಇದ್ದಾರಲ್ಲ ಅವರ ತಂಗಿ ಮಗಳು. ಇವರು ನನ್ನ ತಮ್ಮನ ಹೆಂಡ್ತಿ, ಅಂದರೆ ಮುಂದೆ ಹೋದ್ರಲ್ಲ ಅವ್ರ ಸ್ವಂತ ತಮ್ಮನ ಹೆಂಡ್ತಿ. ಇಬ್ಬರು ಕೂಡ ಬಟ್ಟೆಗೆ ಅಂತೇಳಿ ಬಂದಿದ್ದರು. ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ನಾನು ಸ್ವಲ್ಪ ಕೆ ಮನೆ ಕೆಲಸ ಆಗಿತ್ತು. ನೀನು ಅಡುಗೆ ರೂಮ್ದು ಮುಗ್ದಿತ್ತು, ಹಾಲ್ದೇನು ಆಗಿರಲಿಲ್ಲ. ಹಾಗಾಗಿ ಅವ್ರ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಊಟ ಎಲ್ಲ ಆದಮೇಲೆ ಮಾತಾಡಿಕೊಂಡು ಕೂತಿದ್ದೆ. ಅವರು ಸುಮಾರು ಬಟ್ಟೆಗಳನ್ನ ತಂದಿದ್ರು, ನೋಡ್ತಾ ಇದ್ದೆ. ಇದೆಲ್ಲ ತ್ರೀ ಪೀಸ್ ಕುರ್ತಾಸ್ ಅಂತಾರಲ್ಲ ಆ ಥರದ್ದು, ಅಂದರೆ ಪ್ಯಾಂಟು ವೇಲು ಎಲ್ಲ ಬರುತ್ತೆ. ಇದೆಲ್ಲ ಜಾಸ್ತಿ ಏನಿಲ್ಲ, ತ್ರೀ ಅಂದರೆ ಫೈವ್ ಹಂಡ್ರೆಡ್ ಒಳಗಡೆನೆ ಸಿಗ್ತಿದೆ ಇವಾಗ. ಅಂದರೆ ಡೈಲಿ ಯೂಸ್ಗೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಒಂದು ಸ್ವಲ್ಪ ಹೊರ್ಗಡೆಗೆ ಅಂಗಡಿಗೆ ಹೋಗುವಂಥದ್ದು ಬಟ್ಟೆ ತರೋದಕ್ಕೆ ಸಿಂಪಲಾಗೂ ಕೂಡ ಹಾಕೊಂಡು ಹೋಗ್ಬೋದು, ಮನೆ ಹತ್ರನೂ ಕೂಡ ಹಾಕೋಬೋದು. ಈಗಂತೂ ತುಂಬಾ ಬಿಸಿಲಿರೋದ್ರಿಂದ ಕಾಟನ್ನೇ ಬೇಕು ಅನಿಸುತ್ತೆ.
ಅದರಲ್ಲಿ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಈ ಕುರ್ತಾಸು. ಇದು ಸೆವೆನ್ ಹಂಡ್ರೆಡ್ ಏನೋ ಹೇಳಿದ್ರು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಇದೊಂಥರ ಶೈನಿಂಗ್ ಇತ್ತು ಬಟ್ಟೆ. ನೈಟ್ ಹೊತ್ತು ಹಾಕೊಂಡ್ರು ತುಂಬ ಶೈನಿಂಗ್ ಕಾಣಿಸ್ತಾ ಇತ್ತು. ಸಿಂಪಲಾಗಿ ನಾಮಕರಣ, ಗುರುಪ್ರವೇಶ, ಸಿಂಪಲಾಗಿ ಯಾರ್ದಾದ್ರೂ ಪರಿಚಯ ಇರೋರ ಮದುವೆಗೆ ಕೂಡ ಹಾಕೋ ಹೋಗ್ಬೋದಿತ್ತು. ವೇಲು ಅಷ್ಟೇ ಗ್ರ್ಯಾಂಡಾಗಿತ್ತು. ಹಾಗೆ ಲೈನಿಂಗು ಕೂಡ ಇತ್ತು ಇದಕ್ಕೆ. ಸೆವೆನ್ ಹಂಡ್ರೆಡ್ ಅಂದರೆ ಈಗ ಫೈವ್ ಹಂಡ್ರೆಡ್ ಕೊಟ್ಟು ನಾವು ಡ್ರೆಸ್ ಮೆಟೀರಿಯಲ್ನ ತೊಗೊಂಡ್ರೆ ಸ್ಟಿಚ್ ಮಾಡೋದಕ್ಕೆ ಅಷ್ಟೊಂದಾಗುತ್ತೆ. ಕಂಪ್ಲೀಟಾಗಿ ಇದು ಸೆವೆನ್ ಹಂಡ್ರೆಡಿಗೆ ಸಿಕ್ಕಿದೆ ಅಂದರೆ ಚೆನ್ನಾಗಿತ್ತು ಏನೋ ಒಂಥರ. ಅದ್ರ ಜೊತೆಗೆ ಪ್ಯಾಂಟ್ ಸ್ಟಿಚಿಂಗು ಕೂಡ ಅಷ್ಟೇ ತುಂಬ ಕ್ವಾಲಿಟಿಯಾಗಿತ್ತು. ಅಂದರೆ ನಾವು ಸ್ಟಿಚ್ ಮಾಡೋದ್ರಿಂದ ನಮಗೆ ಗೊತ್ತಾಗುತ್ತಲ್ಲ ಕ್ವಾಲಿಟಿ ಹೇಗಿರುತ್ತೆ ಅಂತೇಳಿ. ಹಾಗಾಗಿ ಡ್ರೆಸ್ ಬಟ್ಟೆಗಿಂತನೂ ಸ್ಟಿಚಿಂಗ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಒಂದಷ್ಟು ಸೀರೆ, ಡ್ರೆಸ್ಸು ಎಲ್ಲನೂ ತಗೊಬಂದಿದ್ರು, ಕಾಟನ್ ಸೀರೆಗಳನ್ನು ಕೂಡ. ಇವ್ರು ಜಾಸ್ತಿ ಮನ್ನರ್ಸ್, ನನ್ನ ತಂಗಿ ಯಾವಾಗಲೂ ಮನ್ನರ್ಸಲ್ಲೇ ತಗೊಳ್ಳೋದು, ಬೇರೆ ಅಂಗಡಿಗೆ ಜಾಸ್ತಿ ಹೋಗೋದಿಲ್ಲ. ಸೀರೆಗಳು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದ್ವು. ಹಾಗೆ ಎಲ್ಲ ನೋಡಿಕೊಂಡು ಊಟನೂ ಕೂಡ ಮುಗೀತು. ಹಾಗೆ ಅವರು ಶ್ರಾವಣ್ಯ ಬರೋ ತನಕ ಇದ್ದರು. ಶ್ರಾವಣ್ಯನೂ ಕೂಡ ಬಂದು ಅವಳು ಟ್ಯೂಷನ್ಗೆಲ್ಲ ಹೋದ್ಮೇಲೆ ರಾಘು ಅವ್ರನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡ್ತಿದ್ದಾರೆ. ಅಂದರೆ ನಮ್ಮ ನಾವಿರೋ ಏರಿಯಾಗೆ ಬಸ್ ಇಲ್ಲ, ನಮ್ಮ ಒಂದು ಕಿಲೋಮೀಟ್ರ್ ಆದರೂ ಮುಂದೆ ಹೋಗಬೇಕು. ಹಾಗಾಗಿ ಅಲ್ಲೋಗಿ ಬಿಟ್ಟು ಬರ್ತೀನಿ ಅಂತೇಳಿ ಹೋಗಿ ಬಿಟ್ಟು ಬಂದರು. ಅವರು ಕೂಡ ಹೊರಟ ಮೇಲೆ ನಾನೇನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬ, ಸಿಂಪಲಾಗೆ ಮನೆಯೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿ ಬಾಗಿಲೆಲ್ಲ ಒರೆಸಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ನಮಗೇನು ಈ ಹಬ್ಬ ತುಂಬ ಗ್ರ್ಯಾಂಡ್ ಅಂತೇನಿಲ್ಲ, ನಾರ್ಮಲಾಗೆ ನಾವು ವಾರಗಳು ಯಾವ ಥರ ಮಾಡ್ತೀವೋ ಆ ಥರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಆಗಿ ಇವಾಗ ಪೂಜೆ ಸಾಮಾನೆಲ್ಲ ಕೂಡ ತೊಳ್ಕೊಂಡು ಸಿಂಪಲಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊ ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆ ಮಾಡೋಣ ಅಂತೇಳಿ. ನಮ್ಮೂರಲ್ಲಿ ಅಂತಂದರೆ ನಮ್ಮೂರ ಅಕ್ಕಪಕ್ಕ ದೇವಸ್ಥಾನಗಳಿದೆ. ಅಜ್ಜಿ ಊರಲ್ಲಿ ದೇವಸ್ಥಾನ ಇತ್ತು, ಅಲ್ಲೆಲ್ಲ ಸ್ವಲ್ಪ ಜಾತ್ರೆ ಥರ ಮಾಡ್ತಾಯಿದ್ರು. ಈ ಹಬ್ಬದಲ್ಲಿ ಯಾರು ಜಾಸ್ತಿ ಎಲ್ಲ ಉಪವಾಸ ಇರ್ತಾರೆ. ಉಪವಾಸ ಇದ್ಮೇಲೆ ಜಾಗರಣೆನೂ ಕೂಡ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಉಪವಾಸ ಇಲ್ಲ, ನಾನು ಒಂದು ಎರಡು ಮೂರು ವರ್ಷ ಮಾಡಿದ್ದೀನಿ ಅಷ್ಟೇ. ನಮ್ಮ ಪಕ್ಕದೂರಲ್ಲಿ ನಂಜುಂಡೇಶ್ವರ ಅಂತಿದೆ, ಅಲ್ಲಿ ಹೋಗ್ತಿದ್ವಿ. ಮತ್ತು ಅಜ್ಜಿ ಊರಲ್ಲೂ ಕೂಡ ಜಾತ್ರೆ ಮಾಡ್ತಾರೆ ಮೊದಲೇ ಹೇಳ್ದಂಗೆ, ಅಲ್ಲಿ ಹೋಗ್ತಿದ್ವಿ. ಇವಾಗ ಸಿಮ್ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸಿ ಹಾಗೆ ಸ್ವಲ್ಪ ಸಿಟಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅದೇ ನಿನ್ನೆ ನನ್ನ ತಂಗಿ ಬಂದಾಗ ಅವಳ ಕೈಯಲ್ಲಿ ದಿವಾನ್ ಕಟ್ಗೆ ಬೆಡ್ಶೀಟ್ನ ತರಿಸಿದ್ದೆ. ಬಟ್ ಅವಳು ಪಿಲ್ಲೋ ಕವರ್ ಇಲ್ದಿರೋದನ್ನ ತಂದಿದ್ಲು. ಹಾಗಾಗಿ ಎಕ್ಸ್ಚೇಂಜ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ರೆಗ್ಯುಲರಾಗಿ ನಾವು ಯಾವಾಗಲೂ ಇದೇ ಅಂಗಡಿಗೆ ಬರ್ತೀವಿ, ಏನಾದರೂ ಬೆಡ್ಶೀಟು ಪಿಲ್ಲೋಸು ಆ ಥರದ್ದೆಲ್ಲ ತೊಗೋಬೇಕು ಅಂದರೆ. ಹಾಗಾಗಿ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಹಾಗೆ ಪಿಲ್ಲೋ ಕವರ್ನ ತೊಗೊಂಡು ನಾನು ಸ್ವಲ್ಪ ದಪ್ಪ ಬೆಡ್ಶೀಟು ನಮ್ಮ ಮನೇಲಿರುವಂಥದ್ದು, ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ ಇವಾಗ, ಅದ್ರ ಜೊತೆಗೆ ಸೊಳ್ಳೆನೂ ಕೂಡ ಅಷ್ಟೇ ಇದೆ, ಬೆಡ್ಶೀಟ್ ಹೊಚ್ಕೊಳ್ಳೇಬೇಕು ಅನಿಸುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗಿರುವಂಥದ್ದೊಂದು ಬೆಡ್ಶೀಟ್ನು ಕೂಡ ತೊಗೊಬಂದೆ. ಶ್ರಾವಣಿಗೆ ಮೊದಲೇ ಹೇಳ್ದಂಗೆ ದಿವಾನ್ ಕಟ್ಗೂ ಕೂಡ ತೊಗೊಬಂದಿದ್ದೀನಿ. ಈಗ ರಾತ್ರಿ ಆಗಿದೆ, ರಾತ್ರಿ ಹತ್ತುವರೆ. ರಾಘು ಬೇಗ ಬಂದಿದ್ರು ಇವತ್ತು, ಹತ್ತುವರೆಗೆ ಬಂದ್ಬಿಟ್ಟಿದ್ರು. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಅಗ್ರಹಾರದ ಹತ್ರ ಒಂದು ಸುಮಾರು ಲಿಂಗಗಳಿದೆ, ಅಂದರೆ ತುಂಬಾ ಲಿಂಗಗಳಿದೆ ಆ ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟಿದ್ವಿ.
ಅನ್ ನಾನು ಒಂದು ಮೂರು ಸಲ ಹೋಗಿದ್ದೀನಿ, ಒಂದು ಸಲನೂ ದರ್ಶನ ಮಾಡಿರಲಿಲ್ಲ ಅಲ್ಲಿ. ಯಾಕಂದರೆ ಅಷ್ಟು ಜನ ಇರುತ್ತೆ ರಾತ್ರಿ ಒಂದು ಎರಡು ಗಂಟೆ ಒಂದು ಗಂಟೆ ತನಕ ತುಂಬ ಜನ ಇರ್ತಾರೆ. ನೋಡೋಣ ಅಂತೇಳಿ ಹೋದ್ವಿ. ಬೈಕಲ್ಲೇ ಹೋಗ್ತಾ ಇದ್ದೀವಿ. ಸ್ವಲ್ಪ ಪಾರ್ಕಿಂಗ್ ಎಲ್ಲ ಸಮಸ್ಯೆ ಆಗುತ್ತೆ ಅಲ್ಲಿ ಅಂತೇಳಿ, ನಮಗೆ ತಣ್ಣಗಾಗುತ್ತೆ ಅಂತೇಳಿ ಬೈಕಲ್ಲೇ ಮೂರು ಜನ ಹೊರಟ್ವಿ. ಅಲ್ಲಿಗೆ ಹೋದ್ ನೋಡಿದ್ರೆ ಯಥಾಸ್ಥಿತಿ, ತುಂಬ ರಶ್ ಇತ್ತು. ರಾಗು ಆಗೋದಿಲ್ಲ, ನಾನು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಬೇಕು ಅಂತೇಳಿ ಕ್ಯೂವಲ್ಲೇನು ನಿಂತ್ಕೊಳ್ಳಿಲ್ಲ. ಹಾಗೆ ಅಷ್ಟರಲ್ಲಿ ನಮಗೆ ಗೊತ್ತಿರೋರೊಬ್ಬರು ಪುಣ್ಯ ಅಂತೇಳಿ ಅವ್ರ ಅಮ್ಮ ಅವರು ಎಲ್ಲ ಸಿಕ್ಕಿದ್ರು. ಹಾಗೆ ಅಲ್ಲಿ ಪ್ರಸಾದ ಅವರು ಆಲ್ರೆಡಿ ಒಂದು ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊ ಬಂದಿದ್ರು. ಪ್ರಸಾದ ಅವ್ರಿಗೆ ಸಿಕ್ಕಿತು ಅಂತೇಳಿ ನಮಗೂ ಕೂಡ ಪ್ರಸಾದನ ಕೊಟ್ಟರು. ನಾವು ಅಲ್ಲಿರೋ ಜನನ ನೋಡ್ಬಿಟ್ಟು ಹೋಗ್ಲೇ ಇಲ್ಲ, ಆ ಕಡೆಗೆ ವಾಪಸ್ ಹೋದ್ವಿ. ಬೇರೆ ದಿನ ಯಾವತ್ತಾದರೂ ಹೋಗೋಣ ಅಂತೇಳಿ. ಹಾಗೆ ಇಲ್ಲಿ ಮುಗಿಸ್ಕೊಂಡು ಅರಮನೆ ಹತ್ರನೂ ಒಂದು ದೇವಸ್ಥಾನ ಇದೆ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಶಿವನ ದೇವಸ್ಥಾನ. ಇವತ್ತು ಚಿನ್ನದ್ದು ಮುಖವಾಡ ಎಲ್ಲ ಹಾಕಿ ಮತ್ತು ಅದು ಸುಮಾರು ಸಣ್ಣ ಪುಟ್ಟ ಫಂಕ್ಷನ್ಗಳು ಕೂಡ ಮಾಡಿ ಮಾಡ್ತಿದ್ರು ಹೋದ ವರ್ಷ. ಈ ವರ್ಷ ಏನು ಅಷ್ಟು ಮಾಡಿರಲಿಲ್ಲ. ಹಾಗಾಗಿ ಇವ ಇವಾಗ ಇಷ್ಟು ಆಲೇ ಹನ್ನೊಂದು ಗಂಟೆ ಹನ್ನೊಂದು ಕಾಲಾಗ್ತಿದೆ. ಈಗೆಲ್ಲ ಸ್ವಲ್ಪ ಲೋಕಲ್ ಜನಗಳೇ, ಅಂದರೆ ಮೈಸೂರಲ್ಲಿರುವಂಥವರೇ ಜಾಸ್ತಿ ಅರಮನೆಗೆ ಬರುವಂಥದ್ದು. ಹಾಗಾಗಿ ಟೂ ವೀಲರಲ್ಲೇ ತುಂಬ ಜನ ಬಂದಿದ್ರು. ಈಗ ದೇವಸ್ಥಾನದ ಅಂದರೆ ಅರಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಬಟ್ ಈ ವರ್ಷ ಏನಕ್ಕೋ ಗೊತ್ತಿಲ್ಲ, ತುಂಬಾ ಸಿಂಪಲಾಗಿ ಮಾಡಿದರು ಅರಮನೆ ಒಳಗಡೆ, ಏನೂ ಅಷ್ಟು ಗ್ರ್ಯಾಂಡಾಗೆ ಮಾಡಿರಲಿಲ್ಲ. ಹಾಗೆ ಅರಮನೆ ಹತ್ರನೇ ಸ್ವಲ್ಪ ಹೊತ್ತೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಕೂತ್ಕೊಂಡು ಎಲ್ಲ ಫೋಟೋಸ್ ಎಲ್ಲ ತಗೊಂಡು ಶ್ರಾವಣಿಗೆ, ಅಂದರೆ ನಾರ್ಮಲಾಗಿ ನಾವು ದಸರಾ ಟೈಮಲ್ಲಿ ಅಷ್ಟೇ ಬರುವಂಥದ್ದು ಯಾವತ್ತಾದರೂ ಒಂದಿನ. ಇಲ್ಲೆಲ್ಲ ಬಿಡೋದಿಲ್ಲ, ಆವಾಗ ಸ್ಟೇಜೆಲ್ಲ ಹಾಕಿರ್ತಾರೆ, ಕೂತ್ಕೊಳ್ಳೋದು ಇದೆಲ್ಲ ಆಗ ವಿ ಐ ಪಿ ಸೀಟ್ ಇದ್ದಂಗೆ. ಹಾಗಾಗಿ ಇಲ್ಲೆಲ್ಲ ಶ್ರಾವಣಿ ಆಟ ಆಡಿಕೊಂಡು ಅವಳು ನೋಡಿರಲಿಲ್ಲ ಇಷ್ಟೊಂದು ಮುಂದೆ ಬಂದು, ಹಾಗಾಗಿ ಅಲ್ಲೂ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಹೋಗೋಣ ಅಂತೇಳಿ ದೇವಸ್ಥಾನದ ಕಡೆಗೆ ಹೊರಟ್ವಿ. ಅಲ್ಲೂ ಕೂಡ ಎರಡು ಅವರ್ ಮಿನಿಮಮ್ ಕ್ಯೂವಲ್ಲಿ ನಿಂತ್ಕೋಬೇಕು ಅನ್ನೋ ಸ್ಟೇಜಲ್ಲೇ ಇತ್ತು. ಹಾಗಾಗಿ ಅಲ್ಲೂ ಕೂಡ ದರ್ಶನ ಮಾಡಲಿಲ್ಲ, ನಾವು ವಾಪಸ್ ಮನೆ ಕಡೆಗೆ ಹೊರಟಿದ್ದೀವಿ. ಅರಮನೆ ಒಳಗಡೆ ಎಲ್ಲ ಇಷ್ಟೊತ್ತು ಅಂದರೆ ಹತ್ತು ಹತ್ತುವರೆ ಮೇಲೆ ಎಂಟ್ರಿನೇ ಇರೋದಿಲ್ಲ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಇಷ್ಟು ಜನ ಇರೋದನ್ನ ನೋಡ್ತಾ ಇದ್ದೀನಿ. ಮತ್ತು ನ್ಯೂ ಇಯರಲ್ಲೂ ಕೂಡ ಸ್ವಲ್ಪ ಅರಮನೆ ಒಳಗಡೆ ಬಿಡ್ತಾರೆ. ಬೇರೆ ದಿನ ಎಲ್ಲ ಹತ್ತು ಗಂಟೆ ಒಂಬತ್ತುವರೆಗೆಲ್ಲ ಕ್ಲೋಸ್ ಅನಿಸುತ್ತೆ. ಇವಾಗ ನಾವು ವಾಪಸ್ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನಾವು ಅಗ್ರಹಾರದಲ್ಲಿ ತುಂಬ ಜನ ಹೆಂಗಸರು ಓಡಾಡೋದು, ಮಕ್ಕಳು ಓಡಾಡೋದೆಲ್ಲ ನೋಡ್ತಾ ಇದ್ವಿ. ಇದು ನಮ್ಮ ಸೈಡು, ಅಂದರೆ ನಮ್ಮದು ಸಿಟಿಯಿಂದ ಸ್ವಲ್ಪ ದೂರನೇ ಇದೆ ಅಂತಲೇ ಹೇಳ್ಬೋದು ನಮ್ಮ ಮನೆ ಸೈಡು ಜೆ ಪಿ ನಗರ. ಇಲ್ಲೆಲ್ಲ ಸ್ವಲ್ಪ ಕಡಿಮೆನೆ ಹಬ್ಬದ ವಾತಾವರಣಗಳು ಆಗಿರ್ಬೋದು, ಅದೆಲ್ಲ ಅಷ್ಟು ಇಲ್ಲ. ಯಾಕಂದರೆ ಎಲ್ಲರೂ ಔಟ್ಸೈಡಿಂದ ಬಂದು ಮನೆ ಸೈಟು ತಗೊಂಡಿರುವಂಥವ್ರು ಸ್ವಲ್ಪ ಜಾಸ್ತಿ, ಲೋಕಲ್ಸು ಸ್ವಲ್ಪ ಕಡಿಮೆನೆ ಅಂತಲೇ ಹೇಳ್ಬೋದು ಈ ಕಡೆ ಎಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಜನ ಕಡಿಮೆ. ನಮ್ಮನೆ ಹತ್ರನೇ ಒಂದು ಅಕ್ಕ ಮಹಾದೇವಿ ಸ್ಟ್ಯಾಚು ಇದೆ, ಅಲ್ಲೂ ಕೂಡ ಒಂದು ಫಂಕ್ಷನ್ನ ನಡೀತಾ ಇತ್ತು. ಹಾಗೆ ನೋಡಿಕೊಂಡು ಮನೆ ಕಡೆಗೆ ಹೊರಟ್ವಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you.